ಶಶಿಧರ್ ಶಿರಸಂಗಿ ಅಜರಾಮರ. ಗದಗ: ಆಸರೆ ಸಂಸ್ಥೆ ಪ್ರಾರಂಭವಾದಾಗಿನಿಂದ ಕಾರ್ಯದರ್ಶಿಯಾಗಿ ಹಾಗೂ ರಾಜ್ಯ ಅಂಗವಿಕಲರ ಒಕ್ಕೂಟದ ಅಧ್ಯಕ್ಷ ಶಶಿಧರ್ ಶಿರಸಂಗಿ ಅವರನ್ನು ಕಳೆದುಕೊಂಡಿರುವುದು ತುಂಬಲಾರದ ನಷ್ಟವಾಗಿದೆ. ಅವರು ಅಜರಾಮರ ಎಂದು ಆಸರೆ ಸಂಸ್ಥೆಯ ಅಧ್ಯಕ್ಷ ಫಕ್ಕೀರೇಶ್ ಮ್ಯಾಟಣ್ಣವರ್ ಹೇಳಿದರು. ಅವರು ಶನಿವಾರ ಗದಗ ತಾಲೂಕಿನ ಹುಲಕೋಟಿಯ ಕೆವಿಕೆಯಲ್ಲಿ ರಾಜ್ಯ ವಿಕಲಚೇತನರ ಒಕ್ಕೂಟದ ಕರೋದಿಂದ ಏರ್ಪಡಿಸಿದ್ದ ನುಡಿ ನಮನ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ನಾವು ಕೂಡ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಇವತ್ತು ಶಶಿಧರ್ ಅವರಿಗೆ ಈ ಗದಗಿನ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಾವು ಶ್ರದ್ಧಾಂಜಲಿಯನ್ನು ಏರ್ಪಡಿಸ್ತೇವೆ, ಅವರಿಗೆ ನುಡಿ ನಮನಗಳನ್ನು ಹೇಳ್ತೇವೆ ಅಂತೇಳಿ ನನಗೆ ರೋಮಾಂಚನ ಅನಿಸುತ್ತೆ. ಯಾಕಂತ ಹೇಳಿದ್ರೆ, ಒಂದು ಕಷ್ಟಪಟ್ಟು ಸಾಹಿತಿಗಳು, ಇವತ್ತು ಕಾರವಾರ ಜಿಲ್ಲೆಯ ಗ್ರಾಹಕರ ವ್ಯಾಜ್ಯಗಳ ಆಯೋಗದ ಪ್ರಭಾರಿ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಮಂಜುನಾಥ್ ಬೊಮ್ಮನಕಟ್ಟಿ ಅವರು ಒಂದು ಆಸರೆ ಸಂಸ್ಥೆಯನ್ನು ಕಟ್ಟಿದರು. ಕಟ್ಟುವ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಅಸಹಾಯಕ, ದುರ್ಬಲ, ಶೋಷಿತ, ದಮನಿತ ಅಂಗವಿಕಲರನ್ನ ಅವರ ಕಲ್ಯಾಣ ಕಾರ್ಯಕ್ರಮಗಳು ಆ ಸಂಸ್ಥೆಯಿಂದ ನಡಿಬೇಕು, ಆ ಸಂಸ್ಥೆಯನ್ನ ನಿಮ್ಮ ಹೆಗಲಿಗೆ ತಾವು ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ ಗೆಳೆಯ ಶಶಿಧರ್ ಸಿರಸಂಗಿ ಅವರಿಗೆ ಮತ್ತು ನನಗೆ, ನನ್ನಂತ ಇನ್ನೂ ನಾಲ್ಕೈದು ಜನ ಅಂಗವಿಕಲರ ಕಾಳಜಿ ಇರ್ತಕ್ಕಂಥ ಅಂಗವಿಕಲರಿಗೆ ವಹಿಸಿದ್ರು. ಯಾವತ್ತು ಆಸರೆ ಸಂಸ್ಥೆ ಪ್ರಾರಂಭವಾಯಿತು, ಅವತ್ತಿನಿಂದ ಒಬ್ಬ ಶಶಿಧರ್ ಸಿರಸಂಗಿ ಒಬ್ಬ ನಮ್ಮ ಸೋದರನಾಗಿ ನಮ್ಮ ಸಂಘಟನೆ ಬದುಕಿನಲ್ಲಿ ಬಂದ. ನಾನು ಅವನಲ್ಲಿ ಕಂಡಿರ್ತಕ್ಕಂಥ ಒಂದು ವಿಷಯವನ್ನು ತಮ್ಮ ಹತ್ರ ಹೇಳೋದಕ್ಕೆ ಬಯಸ್ತೇನೆ. ಸಂಸಾರ ಅಂದ ಮೇಲೆ ಜಂಜಾಟ ಇರ್ತಕ್ಕಂಥದ್ದೇ, ಸಂಸ್ಥೆ ಅಂದ ಮೇಲೆ ಕೂಡ ಅದೊಂದು ಸಂಸಾರ. ಸೇವೆ, ಪತ್ರಿಕಾ ರಂಗ, ಹತ್ತು ಹಲವಾರು ಸಮಸ್ಯೆಗಳನ್ನು ಎದುರಿಸಿ ನಿತ್ಯದ ಬದುಕನ್ನು ಮುಗಿಸ್ತಕ್ಕಂಥ ಒಂದು ರಂಗದಲ್ಲಿ ಇರ್ತಕ್ಕಂಥವ್ರು. ಮನೆಯಲ್ಲಿ ಹೆಂಡ್ರು ಮಕ್ಕಳನ್ನ ಸಮಾಧಾನ ಮಾಡಬೇಕು, ಹೊರಗೆ ಒಂದು ಸಂಸ್ಥೆಯ ಜವಾಬ್ದಾರಿ ನಿರ್ವಹಿಸಬೇಕು, ಪತ್ರಕರ್ತನಾಗಿ ಸಮಾಜವನ್ನು ಮಾಡಬೇಕು. ಇಷ್ಟೆಲ್ಲ ಒತ್ತಡಗಳಿದ್ರೂ ಕೂಡ ಆ ಒತ್ತಡದ ಮಧ್ಯೆ ನಾವೇನಾದ್ರೂ ಹೋಗಿ ಭೇಟಿ ಆದ್ರ, "ಏ ಬರ್ರಿ ಪಕ್ಕಣ, ಕುಂದ್ರಿ" ಅಂತ ಹೇಳ್ತಿದ್ದ. ಏನಾದ್ರೂ ಒತ್ತಡ, ಟೆನ್ಷನ್ ಇತ್ತು ಅಂತ ಹೇಳಿದ್ರೆ 2 ನಿಮಿಷ ಮತ್ತೆ ರಿಲ್ಯಾಕ್ಸ್ ಆಗ್ಬಿಡವ. ನಾನು ಆ ಮನುಷ್ಯಗೆ ಹೇಳ್ತಿದ್ದೆ, ಎಷ್ಟು ಎಲ್ಲ ಒತ್ತಡದ ಮಧ್ಯೆ ನಿನ್ಗೆ ಎಲ್ಗೂ ಟೆನ್ಷನ್ ಇಲ್ಲ, ಅಷ್ಟಿಷ್ಟು ಮತ್ತು ಆಮೇಲೆ ಇಷ್ಟು ಫ್ರೀ ಆಗಿರ್ತೀಯ ಅಂತ ನಾವೇ ಕೇಳ್ತಿದ್ವಿ. ಏನಕ್ಕೆ ಹಂಗೆ ಮಾಡ್ಕೊಂಡು ಹೋಗೋದು, ದುಡ್ಕೊಂಡು ಅದ್ರ ಜೊತೆಗೆ ಕೆಲಸ ಮಾಡ್ಕೊಂಡು ಹೋಗೋದ ನಾವು. ಯಾವುದೇ ಬೆಟ್ಟದಷ್ಟು ಸಮಸ್ಯೆಗಳು ಕಣ್ಣು ಮುಂದೆ ಬಂದು ನಿಂತಾಗೂ ಕೂಡ ಅದನ್ನು ಬಹಳ ಸಲೀಸಾಗಿ ನಾನು ಬಗೆಹರಿಸಬಲ್ಲ ಅನ್ನುವಂಥ ಚಾಣಕ್ಯ ಮತ್ತು ಅಷ್ಟು ಒಂದು ಬುದ್ಧಿವಂತಿಕೆ ಶಶಿಧರ್ ಸಿರಸಂಗಿ ಅವ್ರದ್ದಾಗಿತ್ತು. ಬಹುಶಃ ಇವತ್ತಿನ ಸಂದರ್ಭದಲ್ಲಿ ಅವ್ರ ಕುಟುಂಬಕ್ಕೆ, ಅವ್ರ ಸಹೋದರರಿಗೆ, ಅವ್ರ ಧರ್ಮಪತ್ನಿಯರಿಗೆ ಎಷ್ಟು ದುಃಖ ಆಗಿದೆಯೋ, ಎಷ್ಟು ನೋವಾಗಿದೆಯೋ, ಎಷ್ಟು ಲಾಸ್ ಆಗಿದೆಯೋ ಗೊತ್ತಿಲ್ಲ. ಒಬ್ಬ ಆಸರೆ ಸಂಸ್ಥೆ ಅಧ್ಯಕ್ಷನಾಗಿ ನನಗೆ ತುಂಬಾ ಲಾಸ್ ಆಗಿದೆ. ನನ್ನ ಸಂಸ್ಥೆ ಇವತ್ತು ಅನಾಥ ಆಗಿದೆ. ಬಹಳಷ್ಟು ಬೀದಿಗೆ ಬಂದಿರುವಂತ ಆ ಸಂಸ್ಥೆ ನಿಂತ್ಕೊಂಡಿದೆ ಸರ್.
ಕಾರಣ ಏನಂತ ಹೇಳಿದ್ರೆ, ಆ ಸಂಸ್ಥೆಯ ಒಬ್ಬ ಆದರ್ತಂಭ ಆಗಿದ್ದ, ಪಿಲ್ಲರ್ ಆಗಿದ್ದ. ಏನೇ ಕಷ್ಟ ಸುಖ ಇದ್ರೂ ಕೂಡ ಒಂದು ಫೋನ್ ಮಾತಾಡಿ, ಇವತ್ತಿಂಥ ಪರಿಸ್ಥಿತಿ ಇದೆ, ಅದನ್ನ ನಾನು ಇವತ್ತು ಮಾಡ್ತಾ ಇದ್ದೀನಿ ಅಂತ ಹೇಳ್ಬೇಕಂತ ಕೇಳ್ತಿದ್ನೇ ಹೊರತಾಗಿ ನಾ ಎಲ್ಲ ಕಷ್ಟಗಳನ್ನು ನಮ್ಮ ಎದುರಿಗೆ ಹೇಳ್ತಿರ್ಲಿಲ್ಲ. ಆದರೆ ಇತ್ತೀಚೆಗೆ ಕರ್ನಾಟಕ ರಾಜ್ಯದ ಅಂಗವಿಕಲರ ಒಕ್ಕೂಟದ ಅಧ್ಯಕ್ಷನಾಗಿ ಅವರು ನೇಮಕಗೊಂಡಾಗ ಬಹುಶಃ ನಾನು ಹಂಗೆ ಹಾಲು ಕುಡಿದಷ್ಟು ಸಂತೋಷ ಪಟ್ಟವನು. ಸಂಸ್ಥೆಯಲ್ಲಿದ್ದವನು ಇವತ್ತು ರಾಜ್ಯದ ಒಂದು ಸಂಘಟನೆ ಅಧ್ಯಕ್ಷನಾಗಿ ಇವತ್ತು ಕಾರ್ಯನಿರ್ವಹಿಸುವ ಹಂತಕ್ಕೆ ಬಂದಿದ್ದಾನೆ ಅಂತ ಹೇಳಿದ್ರೆ, ನಾವು ಇವತ್ತು ಹೆಮ್ಮೆ ಪಡ್ತಕ್ಕಂಥವ್ರು, ನಮ್ಮ ಜೊತೆ ಇರ್ತಕ್ಕಂಥ ಒಬ್ಬ ಸಂಗಡಿಗ ಅಷ್ಟು ಎತ್ತರಕ್ಕೆ ಹೋದ್ನಲ್ಲ ಅಂತ ಹೇಳಿ. ಆದ್ರೆ ದುರ್ದೈವ, ದೇವರು ಬಹುಶಃ ನನಗೆ ಅನಿಸಿದ ಮಟ್ಟಿಗೆ ಇದನ್ನೋ ಇಲ್ಲೋ ಗೊತ್ತಿಲ್ಲ, ಒಬ್ಬ ಮುತ್ಸದ್ದಿ, ಅಷ್ಟೇ ಸಂಪನ್ನ, ಹೃದಯವಂತ, ಶ್ರೀಮಂತಿಕಿರ್ತಕ್ಕಂಥವ್ರು. ಯಾರೇ ಕಷ್ಟ ಅಂತ ಬಂದಾಗ ಅವ್ರನ್ನ ಬಾಜು ಕುಂದಿರ್ಸ್ಕೊಂಡು ಅವ್ರ ಕಣ್ಣೀರನ್ನು ಒರೆಸ್ತಕ್ಕಂಥ ಒಬ್ಬ ಹೃದಯ ಶ್ರೀಮಂತ ಇರ್ತಕ್ಕಂಥ ಸೋದರ ಶಶಿಧರ್ ಶಿರಸಂಗಿ ಅವರಿಗೆ ನಮ್ಮ ಮಧ್ಯೆ ಇಲ್ಲ ಅಂತಕ್ಕಂಥದ್ದು ಬಹಳಷ್ಟು ನೋವಿನ ಸಂಗತಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಈ ವೇಳೆ ರಾಜ್ಯ ವಿಕಲಚೇತನರ ಒಕ್ಕೂಟದ ಸಂಸ್ಥಾಪಕರಾದ ರಾಮನಾಥ್ ಅವರು ಮಾತನಾಡಿದರು.
ಆತ ಬಂದಾಗ ಬಾರಿ ನಾನು ಕೆಲಸಕ್ಕೆ ಬಂದಾಗ ಸಮಾ ಫೌಂಡೇಶನಲ್ಲಿ ನನಗೆ ತಿಳಿದು ಒಂದು 2007-8 ಆ ಟೈಮಲ್ಲೇ ನನ್ನ ಜೊತೆಗೆ ಬಂದು ಒಡನಾಟದಲ್ಲಿ ಬಂದು ಸೇರಿದ್ದು. ಬಸ್ಸು ಜೊತೆಗೆ ಬರೋಕ್ಕೆ ಶುರುವಾಗಿದ್ದು. ಬಸ್ಸು, ಬಸಯ್ಯ ಮತ್ತು ಶಶಿಧರ್ ಶಿರಸಂಗಿ, ಇವರು ಮೂರು ಜನ ಬರೋರು. ಅವಾಗಲೇ ಶಶಿಧರ್ ಆ ರಿಪೋರ್ಟ್ ಬರೆಯೋ ವಿಧಾನ ಇದೆಯಲ್ಲ, ನಮ್ಮ ಸಂಸ್ಥೆಗಳಲ್ಲೇ ಬಂದ್ಬಿಟ್ಟು ಆ ಡಾಕ್ಯುಮೆಂಟೇಶನ್ ಅಂತ ನಾವು ಹೇಳ್ತೀವಿ. ಆ ಡಾಕ್ಯುಮೆಂಟೇಶನ್ ಅಷ್ಟು ಸ್ಪಷ್ಟವಾಗಿ ಅದಕ್ಕೆ ಸಮಯ ಕೊಟ್ಟು ಅದನ್ನು ಕ್ಲೀನಾಗಿ ಅದನ್ನೊಂದು ಡಾಕ್ಯುಮೆಂಟ್ ರೆಕಾರ್ಡ್ ಮಾಡಿ, ಆ ಥರ ಇನ್ ಡೀಟೇಲ್ ಆಗಿ ನಮ್ಮ ಸಂಸ್ಥೆಯಲ್ಲಿ ಯಾರು ಆ ರಿಪೋರ್ಟ್, ಸಾಮಾನ್ಯವಾಗಿ ಒಂದು ಮ್ಯಾನೇಜರು, ಕೋಆರ್ಡಿನೇಟರು ಆ ಲೆವೆಲಲ್ಲಿ ಬರೆಯೋರು. ಅದಕ್ಕೆ ಈಕ್ವಲ್ ಆಗಿ ಶಶಿ ಬಂದ್ಬಿಟ್ಟು ಅದನ್ನು ಬರೆದಿದ್ದು ನೋಡಿ ನನಗೆ ನಿಜವಾಗ್ಲೂ ಭಾರಿ ಆಶ್ಚರ್ಯ ಆಗಿತ್ತು. ಸೊ ಅತಿ ಶೀಘ್ರದಲ್ಲೇ ನಮ್ಮ ಸಮಾ ಫೌಂಡೇಶನಲ್ಲಿ ಒಂದು ಕೋಆರ್ಡಿನೇಟರ್ ಪೊಸಿಷನ್ಗೆ ಶಶಿ ಬಂದು ಒಂದು ಪ್ರಮೋಟ್ ಆಗಿ, ಆ ಕಾರ್ಯಕ್ರಮನ ಬಂದ್ಬಿಟ್ಟು ಅದೊಂದು ಜವಾಬ್ದಾರಿ ತಗೊಂಡ್ರೆ ಆ ಜವಾಬ್ದಾರಿನ ಹೇಗೆ ಮುಗಿಸ್ಬೇಕು, ಅದನ್ನ ಈಡೇರಿಸ್ಬೇಕು, ಅದರಲ್ಲಿ ಹಿಂದೆ ಸರಿಯೋ ಮಾತೇ ಇಲ್ಲ. ಆ ಮಟ್ಟದಲ್ಲಿ ಶಶಿ ಬಂದ್ಬಿಟ್ಟು ಅದನ್ನ ಇದ್ದು, ಸೊ ಈ ಕೆಲಸದ ಒತ್ತಡಗಳು, ಕೆಲಸಗಳು ಏನೇನಿರುತ್ತೋ ಆ ಹಗಲಲ್ಲಿ ಅದೆಲ್ಲ ಇರುತ್ತೆ. ನಮ್ಮ ನಂದೀಶ ಹೇಳ್ದಂಗೆ ಆ ಸಂಜೆ ಹೊತ್ತು ಬರುವಾಗ ಶಶಿ ಜೊತೆಗೆ ನಾವು ಇರಬೇಕಂದ್ರೇನೆ ಒಂಥರ ನಮಗೆ ಖುಷಿನೇ. ಒಂಥರ ಅದು ಏನ್ ಹೇಳ್ತಾರೆ ಇಂಗ್ಲೀಷಲ್ಲಿ ಒಂದು ಲೈವ್ಲಿ ಮೂವ್ಮೆಂಟ್ ಅಂತ ಹೇಳ್ತಾರೆ. ಯಾವಾಗಲೂ ಆ ವಾತಾವರಣ ಬಂದ್ಬಿಟ್ಟು ಒಂದು ಖುಷಿ ವಾತಾವರಣ, ಒಂಥರ ಲೈವ್ಲಿ ಆಗಿರುತ್ತೆ. ಶಶಿ ಇದ್ರೆ ನಾವೊಂದು ಮಾತಾಡೋದು, ಆ ಒಂದು ಜೋಕು, ಒಂಥರ ಹೆಂಗೆ ಹೇಳೋದು, ನಾವೆಲ್ಲ ನಮ್ಮ ಭಾಷೆಯಲ್ಲಿ ಹೇಳ್ತಾರಲ್ಲ, ಚಡ್ಡಿ ದೋಸ್ತು ಅಂತ ಹೇಳ್ತಾರಲ್ಲ.